ಶಂಕರಾಚಾರ್ಯರು ಶಾರದಾಂಬೆ ಕರ್ಕೊಂಡ್ ಬರ್ತಾ ಇರ್ಬೇಕಾದ್ರೆ
ಇದು ಶಿವಮೊಗ್ಗದ ಕೂಡ್ಲಿ ಎಂಬ ಒಂದು ಸ್ಥಳ. ಏನು ಎರಡು ನದಿ ಸೇರೋದ ಇದು?
ಈ ಕಡೆಯಿಂದ ಈ ಕಡೆ.
ಯಾವ ನದಿ? ತುಂಗಭದ್ರ ಮತ್ತೆ ತುಂಗ ಎರಡು ಸೇರಿ ತುಂಗಭದ್ರ.
ತುಂಗ ಈ ಕಡೆ ಬರ್ತಾ ಭದ್ರ. ಇಲ್ಲಿ ಜಾಯ್ನ್ ಆಗೋದು. ಇಲ್ಲಿ ನೋಡಿ ಅಲ್ಲ,
ಈ ಕಡೆ ಇದು ತುಂಗನಾ?
ನನಗೂ ಕನ್ಫರ್ಮ್.
ನೋಡಿ, ಎರಡು ನದಿ ಇಲ್ಲಿ ಒಂದ್ ಕಡೆ ಸೇರುವಂತಹ
ತುಂಗಭದ್ರ ಎರಡು
ಇಲ್ಲಿ ಸಂಗಮ. ಇದು ಕ್ಷೇತ್ರ ಬಂದು ಕೂಡ್ಲಿ ಕ್ಷೇತ್ರ. ಬಹಳ ಅದ್ಭುತವಾಗಿದೆ ನೋಡ್ಲಿಕ್ಕೆ. ಸ್ವಾಮಿ, ಅಣ್ಣ, ಇದ್ರ ಬಗ್ಗೆ ಸ್ವಲ್ಪ ಹೇಳೋಣ, ಏನಾದರೂ ಸ್ವಲ್ಪ ಮಾಹಿತಿ ಕೊಡೋಣ.
ಕೊಡ್ಲಿಲ್ಲ ಮೊಬೈಲ್.
ತಮ್ಮ ಹೆಸರು, ಇಲ್ಲಿಂದ ಸ್ವಲ್ಪ ಮಾಹಿತಿ ಕೊಡೋಣ.
ನನ್ನ ಹೆಸರು ಎಂ ರಾಮಾಚಾರ್ ಅಂತ.
ಹ್ಞೂ
ಇದು ದಕ್ಷಿಣ ಕಾಶಿ ಸಮಾನವಾದ ಕ್ಷೇತ್ರ.
ಹ್ಞೂ
ಇಲ್ಲಿ ಸಾಕ್ಷಾತ್ ರಾಮಚಂದ್ರ ದೇವರು ವಾಲಿ ಸಂಹಾರ ಮಾಡಿದಾಗ ಅವನಿಗೊಂದು ಮೋಕ್ಷ ಕೊಟ್ಟ ಸ್ಥಳ.
ಹ್ಞೂ ಹಾಂ ಹಾಂ
ಹಂಗಾಗಿ ಎರಡೂ ನದಿಗಳು, ಅಕ್ಕ ತಂಗಿ ನದಿಗಳು ದಕ್ಷಿಣದಿಂದನೇ ಬರ್ತವೆ, ಉತ್ತರಕ್ಕೆ ಹೋಗ್ತವೆ.
ಹಾಂ
ಹಂಗಾಗಿ ದಕ್ಷಿಣ ಕಾಶಿ ಸಮಾನವಾದ ಕ್ಷೇತ್ರ.
ಹಾಂ
ಕೆಳಗಡೆ ಒಂದು ದೇವಸ್ಥಾನ ಮುಳುಗಿದೆ, ತುಂಗಾ ವಿಷ್ಣು ರೂಪಿಣಿ ಭದ್ರಾ ರುದ್ರರೂಪಿಣಿ ಅಂತ ಸಂಗಮೇಶ್ವರ ಇದ್ದಾನೆ.
ಹಾಂ ಹ್ಞೂ ಹ್ಞೂ
ಒಂದು ಕಡೆ ವಿಷ್ಣುಪಾದ ಇದೆ, ಒಂದು ಕಡೆ ಶಿವಲಿಂಗ ಇದೆ.
ಹ್ಞೂ ಹ್ಞೂ
ತುಂಗಾ ಬಂದ್ಬಿಟ್ಟು ವಿಷ್ಣುಪಾದದ ಮೇಲೆ ಬೀಳ್ತಾಳೆ, ತಂಗಿ ಬಂದ್ಬಿಟ್ಟು ರುದ್ರದೇವರು ಅಂದರೆ ಶಿವನ ಮೇಲೆ ಬಿದ್ದು ಎರಡೂ ಅಕ್ಕ ತಂಗಿ ಸಂಗಮ ಆಗಿ ಮುಂದೆ ಹೋಗ್ತವೆ.
ಹ್ಞೂ ಹಾಂ, ಇದಕ್ಕೆ ಸೇರೋದು ಎಲ್ಲಿಗೆ?
ಇದು ಸೇರೋದು ಮುಂದೆ ಹೊನ್ನಾಳಿಯಿಂದ ಸೀದಾ ಮುಂದೆ Hospet dam, TB ಡ್ಯಾಮಿಗೆ ಹೋಗ್ತದೆ.
ಅರಬಿನಾ? dam ಹೋಗುತ್ತೆ ಇದು.
ಅಲ್ಲಿಂದ ಮಂತ್ರಾಲಯ, ಮಂತ್ರಾಲಯದಿಂದ ಆದ್ವಾನಿ ಕರ್ನೂಲ್ ಹತ್ರ ಅಲ್ಲಿ ಹೋಗ್ತವೆ.
ಹಾಂ
ಅಲ್ಲಿ ಹೋಗಿ ಕೃಷ್ಣಕ್ಕೆ ಸೇರ್ತವೆ. ಕೃಷ್ಣ ಉಪನದಿಗಳಿವೆ, ಈ ಕೃಷ್ಣಕ್ಕೆ ಹೋಗಿ ಸೇರ್ತವೆ.
ಹಾಂ ಹಾಂ
ಹಂಗಾಗಿ ಎರಡೂ ಅಕ್ಕ ತಂಗಿನಗಳು ಒಂದೇ ಕಡೆ ಹುಟ್ಟುತ್ತವೆ. ಕುದುರೆಮುಖದ ಹತ್ರ ಗಂಗಾ ಮೂಲ ಅಂತ ಅಲ್ಲಿ ಹುಟ್ಟಿ ಇಲ್ಲಿ ಬಂದು ಜಾಯಿನ್ ಆಗಿ ಮುಂದೆ ಹೋಗ್ತವೆ.
ಹಾಂ ಹಾಂ ಭಾಳ ಸಂತೋಷ ಸರ್.
ಎಲ್ಲ ನದಿಗಳು ಸಮುದ್ರಕ್ಕೆ ಹೋಗ್ಬೇಕಾದ್ರೆ ಹೆಸರು ಕಳ್ಕೊಂತವೆ, ಈ ನದಿ ಮಾತ್ರ ತುಂಗಭದ್ರ ಆಗೇ ಹೋಗಿ ಸೇರ್ತವೆ.
ಹ್ಞೂ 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 ಹಾಂ ಹಾಂ
ಹಂಗಾಗಿ ಇದು ಕ್ಷೇತ್ರ ದಕ್ಷಿಣ ಕಾಶಿ ಸಮಾನವಾದ ಕ್ಷೇತ್ರ. ರಾಮಚಂದ್ರ ದೇವರು ಸಾಕ್ಷಾತ್ ಇಲ್ಲಿ ಅವನಿಗೆ ವಾಲಿ ಸಂಹಾರ ಮಾಡಿದಾಗ ವಸಿಷ್ಠರ ಮಹರ್ಷಿಗಳು ಹೇಳ್ತಾರೆ, ಇಲ್ಲ ಇಲ್ಲ, ವಾಲಿ ಯುದ್ಧಕ್ಕೆ ಅಣ್ಣ ತಮ್ಮ ಯುದ್ಧ ಮಾಡ್ಬೇಕಾದ್ರೆ ವಾಲಿ ಸಾಯ್ತಾನೆ, ಅವನು ವಿಷ್ಣುವಿಂದ ಹತ ಆಗ್ಬೇಕಂದಿರ್ತಾನೆ.
ಅಂದರೆ ಸಮ್ಮಾರ ಮಾಡಿದ್ದು ಇಲ್ಲೇ ಅಂತನಾ ನೀವು ಹೇಳೋದು? ಹ್ಞೂ ಹ್ಞೂ
ಹಂಗಾಗಿ ಅವನು ಶಕ್ತಿಗೆಲ್ಲ ವಾಲಿ ಎದುರುಗಡೆ ಬಂದು ಒಂದು ಸೂರ್ಯದೇವನ ಮಗ ಅವ್ನು ಕೇಳ್ಕೊಂಡಿರ್ತಾನೆ, ನನ್ನ ಎದುರಿಗೆ ಯಾರು ಬಂದು ಯುದ್ಧ ಮಾಡ್ತಾರೋ ಅವನು 10 ಪಟ್ಟು ನನಗೆಲ್ಲ ಬರಲಿ ಅದು ಅಂತ ಶಕ್ತಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಆ ಬಂದಾಗ ಇವನು ಗೆಲ್ತಿರ್ತಾನೆ, ಅವರೆಲ್ಲ ಎದುರಿಗ್ನವ್ರು ಸೋಲ್ತಾ ಇರ್ತಾರೆ.
ಹಾಂ
ಹಂಗಾಗಿ ರಾಮಚಂದ್ರ ದೇವ್ರಿಗೆ ಗೊತ್ತಾಗ್ತಾರೆ, ಅಣ್ಣ ತಮ್ಮ ಇಬ್ಬರು ಒಂದೇ ಥರ ಇರ್ತಾರೆ.
ಹ್ಞೂ
ಹಂಗಾಗಿ ಒಂದು ತುಳಸಿ ಮಣೆ ಹಾಕಿ ಅವನಿಗೆ ಯುದ್ಧಕ್ಕೆ ಬಿಡ್ತಾನೆ.
ಹ್ಞೂ
ಮರದ ಮರಿಯಿಂದ ಬಿಟ್ಟು ಬಾಣ ಬಿಟ್ಟು ಅವನು ಹತ ಹಾಕ್ತಾನೆ. ವಿಷ್ಣುವಿಂದನೂ ಕೇಳ್ಕೊಂಡಿರ್ತಾನೆ ಅವನು.
ಹ್ಞೂ
ಹಂಗಾಗಿ ವಿಷ್ಣು ಅಂತ ಗೊತ್ತಾಗುತ್ತೆ, ಅವನು ಹತ ಹಾಕ್ತಾನೆ. ಆದಮೇಲೆ ಹಿಂದೆ ಹೋಗ್ತಾ ಹೋಗ್ತಾ ಸಂಚಾರದಾಗ ಒಂದು ನೆರಳಾಗಿ ಬರ್ತಾ ಇರ್ತಾನೆ ಅವನು ವಾಲಿ. ವಸಿಷ್ಠರ ಹತ್ರ ಕೇಳ್ತಾನೆ, ಹಿಂಗೆ ಬರ್ತಿದ್ದಾನೆ ಅಂದ್ರೆ ಅವನು ಕ್ಷತ್ರಿಯ, ಅವನಿಗೆ ಒಂದು ಮೋಕ್ಷ ಕೊಡಿಸ್ಬಿಡು ಅಂತಂದಾಗ,
ಮೇಡಮ್ ಅಲ್ಲೇ ರೀ, ಅಲ್ಲೇ ರೀ ಮೇಡಮ್, ಮೇಡಮ್ ಅಲ್ಲೇ ರೀ ಬಂದೆ. ಹ್ಞೂ
ಯಾವ ಜಾಗದಾಗ ಮೋಕ್ಷ ಕೊಡಿಸ್ಬೇಕಂದ್ರೆ ಇಲ್ಲಿ ಈ ಜಾಗ ಆಯ್ಕೆ ಮಾಡ್ಕೊಂತಾರೆ ಅವರು.
ಹ್ಞೂ
ವಸಿಷ್ಠರು ಇಲ್ಲೇ ಮಾಡು ಅಂತಂದಾಗ ಇಲ್ಲಿ ಅವನ್ನೆಲ್ಲ ಕಾರ್ಯಾಲಯ ಮಾಡಿದಾಗ ಅದಕ್ಕೆ ಪಿತೃ ಕಾರ್ಯಲ್ಲಿ ಮಾಡಿ ಆ ಗುರ್ತಾಗಿ ಮೇಲ್ಗಡೆ ಒಂದು ರಾಮಚಂದ್ರ ದೇವರು ಒಂದು ರಾಮಲಿಂಗೇಶ್ವರ ಪ್ರತಿಷ್ಠಾಪನೆ ಮಾಡಿದ್ದಾನೆ.
ಹ್ಞೂ ಹಾಂ
ಆ ಪಾರ್ಕ್ನಲ್ಲೇ ನೋಡ್ಬೋದು, ರಾಮೇಶ್ವರ ದೇವಸ್ಥಾನ ಇದೆ.
ಹಾಂ ಹೌದು, ಓಕೆ.
ಅವಾಗಿನ ಮರಳು ಈಗ ಮರಳು ಕಲ್ಲಾಗಿ ಶಿಲೆಯಾಗಿ ಆಗಿದೆ.
ತುಂಬ ಅದ್ಭುತವಾಗಿ ಒಂದು ಮಾಹಿತಿ.
ಹಂಗಾಗಿ ಈ ಕ್ಷೇತ್ರ ಭಾಳ ವಿಶಿಷ್ಟವಾದ ಕ್ಷೇತ್ರ. ಹಂಗಾಗಿ ಈ ಎಲ್ಲ ಕೆಲಸ ನಡೀತಾ ಇದೆ.
ಧನ್ಯವಾದಗಳು ಸರ್.
ಯಾವ ಊರು ನಿಮ್ಮದು?
ಬೆಂಗಳೂರು ಸ್ವಾಮಿ. ನೋಡಿ, ನಮ್ಮ ಸ್ವಾಮಿಗಳು ಭಾಳ ಅದ್ಭುತವಾಗಿ ಈ ಒಂದು ಕ್ಷೇತ್ರದ ಮಹತ್ವವನ್ನು ತಿಳಿಸಿದ್ದಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಎರಡು ಆ ಕಡೆ ಈ ನೀರು ಕೆಂಪು ಕಲರ್ ಆಗಿ ನೀರು ಬರ್ತಾ ಇದೆ.
ಇದು ಕೆಂಪು ಅಕ್ಕ,
ಅಕ್ಕ ಅಂತೆ, ತಂಗಿ, ಇದು ಭದ್ರ.
ಇದು ಕಪ್ಪಿರೋದು ತುಂಗ ಭದ್ರ, ಇದು ಭದ್ರ. ಅಕ್ಕ ತಂಗಿ, ಅಕ್ಕ ಮುಂದೆ ಹೋಗ್ತಾಳೆ, ತಂಗಿನ ದಬ್ತಾಳೆ, ಹೋಗ್ಬೇಡ ನನ್ನ ಜೊತೆಗೆ ಬಾ ಅಂತ.
ಹಾ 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 ಹಾ
ಹಂಗಾಗಿ
ಈ ಕಡೆ ತಲೆ ಎತ್ತಮ್ಮ ಸ್ವಲ್ಪ
ರೂಪ ಮಾತಾಡ್ತಾರೆ ಎಲ್ಲಿದ್ದೀವಿ ಅಂತ.
ಮಾತಾಡ್ತೀಯಾ? ನೋಡಿ, ನಾವು ರೂಪ ಅವರ ಒಂದು ಸ್ವಂತ ಊರಾದಂತಹ ಶಿವಮೊಗ್ಗಕ್ಕೆ ಬಂದಿದ್ದೀವಿ. ಮತ್ತು ಈ ಸ್ಥಳವನ್ನು ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ನೋಡ್ತಾ ಇದ್ದೀವಿ. ಆ ಭಾಗ್ಯ ಎಲ್ಲ ನಮ್ಮ ರೂಪ ಅವರಿಗೆ ಏನಾಗಲಿ ತಲುಪಲಿ, ಒಳ್ಳೇದಾಗಲಿ. ಆ ಯಮ್ಮನಿಗೆ ಕೋಪ ಜಾಸ್ತಿ ಬರೋದನ್ನ ಅಕ್ಕ ತಂಗಿ ನದಿ ಇಬ್ರು ಸೇರ್ಕೊಂಡು ಆ ಯಮ್ಮನಿಗೆ ಒಂದು
ಬೇಡ, ಅದೆಲ್ಲ ಅವ್ರು ಯಾವಾಗ್ಲೂ ನಗ್ತಾ ನಗ್ತಾ ಇರ್ತಾರೆ. ಇಂಥ ಪರಿಸರದಲ್ಲಿ ಇದ್ರೆ ಯಾವಾಗ್ಲೂ ನಗುಮುಖ ಇರುತ್ತೆ ಅವ್ರದ್ದು.
ಎಲ್ಲಿ ನಗು ಮುಖ ಇರ್ತಾರೆ ಮೇಡಮ್ ಯಾವಾಗಲೂ ನೋಡಿ.
ನಗು ಇರುತ್ತೆ
ಇವತ್ತೇ
ಸರ್, ನಾವು ಒಳ್ಳೆಯವ್ರಿಗೆ ಒಳ್ಳೆಯರು, ಕೆಟ್ಟವ್ರಿಗೆ ಕೆಟ್ಟವರು ಸರ್.
ಓ
ಒಳ್ಳೆಯವ್ರಿಗೆ ಒಳ್ಳೆ ತಂದೆ ಇರ್ತೀವಿ, ಕೆಟ್ಟವ್ರಿಗೆ ಕೆಟ್ಟದ್ರೆ ಇರ್ತೀವಿ. ಹಂಗಂತ ನಾವೇನು ಮಾಡಕ್ಕಾಗಲ್ಲ. ನಾವಿರೋದೇ ಹೀಗೆ. ಅದನ್ನ ಜನ ಯಾವ ರೀತಿ ಬೇಕಾದ್ರೂ ಸ್ವೀಕರಿಸಿ, ನಮಗೇನ್ ಅದೇನ್
ರೂಪ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಜಾಗ ಕರ್ಕೊಂಡ್ ಬಂದು ತೋರಿಸ್ತಾರೆ.
ಹಾಂ
ಸ್ವಲ್ಪ ಕಾಲಿಂಗ್ ನೀರಲ್ಲಿ ಆಟ ಆಡಿದೀವಿ ಅಷ್ಟೇ.
ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ನಮ್ಮೂರಿಗೆ ಬಂದಿದ್ರೆ ಇದು ಕೂಡ್ಲಿ ಸಂಗಮ ತುಂಬಾ ಚೆನ್ನಾಗಿ.
ಹಾಂ, ನೀವು ಹೇಳಿ ಮೇಡಮ್, ಏನಾದರೂ ನೀವು ಸ್ವಲ್ಪ ಹೇಳ್ತೀರೇನೋ.
ಇಲ್ಲ, ಎಲ್ಲ ಅವರೇ ಇವರೇ ಹೇಳಿದ್ರು, ಭಟ್ರು ಹೇಳಿದ್ದಾರೆ ಅನ್ಸುತ್ತೆ. ನಮಗೂ ಅಲ್ಪ ಸ್ವಲ್ಪ. ಬಟ್ ನಮ್ಮೂರಲ್ಲಿ ಇದು ತುಂಬಾ ಫೇಮಸ್ ಕೂಡ್ಲಿ ಸಂಗಮ.
ಹ್ಞೂ,
ಹಾಗಾಗಿ ಉಮಾದೇವಿ ಮೇಡಮ್ ನೀವು ಇದ್ದೀರಾ, ಎಲ್ಲರೂ ಇಲ್ಲಿ ಕರ್ಕೊ ಬರ್ಬೇಕು ಅಂತ ಇಲ್ಲಿ.
ಅಲ್ಲೇನೋ ಹೇಳ್ತಾರೆ ಸ್ವಾಮಿಗಳು. ಹಾಂ, ಬನ್ನಿ ಮೇಡಮ್ ಮೇಲೆ.
ಸ್ವಾಮೀಜಿ ಅಲ್ಲಿ ನಿಂತ್ಕೊಂಡು.
ಇರಿ ಮೇಡಮ್, ಹಾಗೇ ಇರಿ, ಹಾಗೇ ಇರಿ. ಈ ಕ್ಷೇತ್ರದ ಮಹಿಮೆಯನ್ನ ನಮ್ಮ ಒಬ್ಬ ಸ್ವಾಮೀಜಿಯವರು ಬಹಳ ವಿವರವಾಗಿ ತಿಳಿಸಿದ್ದಾರೆ. ಕೂಡ್ಲಿ ಅಂತ ಶಿವಮೊಗ್ಗ ಪಕ್ಕ ಇರೋದು, ಶಿವಮೊಗ್ಗದಲ್ಲಿ ಇರ್ತಕ್ಕಂಥದ್ದು. ಹಾ ಅಣ್ಣ, ಭೂಷಣ್ ಅಣ್ಣ, ಚೆನ್ನಾಗಿದೆ ನೋಡ್ಲಿಕ್ಕೆ.